ಕೆಲವೊಂದು ಇನ್ಸ್ಟಿಟ್ಯೂಟ್ಗಳು ಎಲ್ಲರೂ ಬನ್ನಿ, ಎಲ್ಲರಿಗೂ ಮೂರನೇ ಕಣ್ಣು ತರಿಸ್ತೀವಿ, ನಿಮಗೆ ಆ ಎನರ್ಜಿ ನಾವು ಕೊಡ್ತೀವಿ ಅಂತ ಹೇಳ್ತಿದ್ರೆ ಯಾವ ರೀತಿ ಇದು ಸಾಧ್ಯ ಸಾಧ್ಯ ಆಗುತ್ತಾ?
Red color, dark blue, dark blue, light blue, purple, light yellow, light green, pink, brown, orange, dark green, black, dark yellow.
Orange, yellow, white, red, green, pink. Butterfly, parrot, Narendra Modi, hibiscus, swan, grapes, frog, ship, train, gorilla, tiger, coconut tree, pigeon, jellyfish, printer, ladyfinger, giraffe, truck, kangaroo, ho- seahorse, sparrow, brinjal, coriander, sweet potato, radish, green peas, bullet train, chameleon, fox, bitter gourd, anjur, raspberry, grey color, wolf, goat, groundnut, guava, headphones, dog, papaya, juice, gloves, f- rupees five hundred, rhinoceros, blessing, mixer grinder, muskmelon, penguin, go- goldfish, dates, donkey, duck, apricot, ginger, tender coconut, strawberry, pineapple, pomegranate, kiwi fruit.
ಈ ವಿಡಿಯೋ ನೋಡಿದ್ರಲ್ಲ ವೀಕ್ಷಕರೇ, ಇದರಲ್ಲಿ ನನಗಂತೂ ಒಂದು ವಿಷಯ ಅರ್ಥ ಆಗಲಿಲ್ಲ, ಯಾವ ರೀತಿ ಈ ರೀತಿ ಮಕ್ಕಳು ಮಾಡೋದಕ್ಕೆ ಸಾಧ್ಯ ಅನ್ನೋದು. ಏನಂದ್ರೆ ಕೆಲವೊಂದು ಗುರುಕುಲಗಳು ಸೃಷ್ಟಿ ಆಗ್ತಾ ಇದ್ದಾವೆ, ಕ್ರಿಯೇಟ್ ಆಗ್ತಾ ಇದ್ದಾವೆ ಅಂತಾನೆ ಅನ್ಕೊಳ್ಳಿ. ಗಾಂಧಾರಿ ವಿದ್ಯೆ ಅಂತ ಶುರು ಮಾಡಿದ್ದಾರೆ. ಸಣ್ಣ ಸಣ್ಣ ಮಕ್ಕಳಿಗೆ ಮೂರನೇ ಕಣ್ಣನ್ನ ತೆಗೆಸ್ತೀವಿ ಅಂದ್ರೆ ಈ ಮೂರನೇ ಕಣ್ಣು ಏನ್ ಮಾಡುತ್ತೆ, ಪ್ರಪಂಚದಲ್ಲಿರುವಂತ ಅದ್ಭುತ ಶಕ್ತಿಗಳನ್ನ ಗುರುತಿಸುತ್ತೆ. ಎಲ್ಲರಿಗೂ ಈ ಶಕ್ತಿ ಇದೆಯಾ? ಎಲ್ಲರಿಗೂ ಈ ಶಕ್ತಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಕೆಲವೊಂದು ಇನ್ಸ್ಟಿಟ್ಯೂಟ್ಗಳು ಎಲ್ಲರೂ ಬನ್ನಿ, ಎಲ್ಲರಿಗೂ ಮೂರನೇ ಕಣ್ಣು ತರಿಸ್ತೀವಿ, ನಿಮಗೆ ಆ ಎನರ್ಜಿ ನಾವು ಕೊಡ್ತೀವಿ ಅಂತ ಹೇಳ್ತಿದ್ರೆ ಯಾವ ರೀತಿ ಇದು ಸಾಧ್ಯ ಸಾಧ್ಯ ಆಗುತ್ತಾ? ಅದೇನೋ ಆಲಿಬಾಬಾ ಗುಹೆನಲ್ಲಿ ಚಿನ್ನ ಸಿಕ್ಬಿಡುತ್ತೆ ಈ ಮಂತ್ರ ಹೇಳಿದ್ರೆ ಅನ್ನೋ ಹಾಗೆ ಇಲ್ಲಿ ಮಕ್ಕಳು ಮೈಂಡಲ್ಲಿ ಏನ್ ತುಂಬ್ತಾ ಇದಾರೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಒಟ್ಟಿನಲ್ಲಿ ಗಾಂಧಾರಿ ವಿದ್ಯೆ ಇನ್ನ ಬೇರೆ ಬೇರೆ ಈ ವಿಡಿಯೋದಲ್ಲಿ ತೋರಿಸಿದ್ರಲ್ಲ, ಇಲ್ಲಿ ಏನ್ ಮಾಡುತ್ತೆ ಮಗು ಒಂದೊಂದೇ ಇದು ಈ ಬಣ್ಣದ್ದೇ ಅಂತ ಎತ್ತಿಡೋ ಕೆಲಸ ಮಾಡುತ್ತೆ. ಪ್ಲಸ್ ಆ ಫೋಟೋಗಳಲ್ಲಿರೋದು ಒಂದು ಐವತ್ತು ಫೋಟೋ ಇದಾವೆ, ಕಣ್ಣು ಮುಚ್ಕೊಂಡು ಹೇಳಪ್ಪ ಇದು ಒಂದು ನೆಕ್ಸ್ಟ್ ಒಂದು ಅಂದ್ರೆ ಹೇಳೋದು ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಇದು ಇಂಥದ್ದೇ ಹೇಗೆ ಹೇಳ್ತಾ ಇದೆ ಮಗು ಅಂದ್ರೆ ಅವ್ರು ಹೇಳ್ತಾ ಇರೋದು ಮೂರನೇ ಕಣ್ಣಿಂದ ನೋಡ್ತಾ ಇದೆ. ಮೂರನೇ ಕಣ್ಣಿಂದ ಹೇಗೆ ನೋಡೋದಕ್ಕೆ ಸಾಧ್ಯ? ಮಕ್ಕಳಿಗೆ ಆ ರೀತಿ ಟ್ರೈನಿಂಗ್ ಕೊಡೋದಕ್ಕೆ ಸಾಧ್ಯ ಇದೆಯಾ? ನನಗಂತೂ ಗೊತ್ತಿರೋ ಹಾಗೆ ಇಲ್ಲಿ ತನಕ ನಾನು ತಿಳ್ಕೊಂಡಿರೋ ಹಾಗೆ ಸಾಧ್ಯ ಇಲ್ಲ.
ಕೆಲವೊಬ್ರಿಗೆ ಆ ಶಕ್ತಿ ಹುಟ್ಟಿನಿಂದನೇ ಬರ್ಬೋದು, ಇನ್ನ ಕೆಲವೊಬ್ರಿಗೆ ಸಾಧನೆಗಳು ಸಿದ್ಧಿಗಳನ್ನ ಸಾಧಿಸಿದ್ರೆ ಬರ್ಬೋದು. ಇಲ್ಲಿ ಐದು ವರ್ಷ, ಆರು ವರ್ಷ ಬೇಡ, ಹತ್ತು ವರ್ಷದ ಮಕ್ಕಳೆಲ್ಲ ಕಣ್ಣು ಮುಚ್ಕೊಂಡು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಈ ರೀತಿ ವಿಡಿಯೋಗಳನ್ನ ಮಾಡಿ ಹರಿದು ಬಿಡ್ತಾ ಇದ್ದಾರೆ. ಜನ ಏನ್ ಮಾಡ್ತಾ ಇದಾರೆ, ಓಕೆ ಈ ರೀತಿ ಶಕ್ತಿ ಸಿಗುತ್ತಾ, ಈ ರೀತಿ ಸಾಧನೆ ಮಾಡಬಹುದಾ, ಕಣ್ಣು ಮುಚ್ಕೊಂಡು ನಾವು ಪ್ರಪಂಚನ ನೋಡಬಹುದಾ ಅಂತ ಈಗ ಎಲ್ಲರೂ ಇದಕ್ಕೆ ಮುಗಿ ಬೀಳ್ತಾ ಇದ್ದಾರೆ. ಇಲ್ಲಿ ಒಂದೇ ಪ್ರಶ್ನೆ ಹುಟ್ಟೋದು, ಕುರುಡನಿಗೆ ಕಣ್ಣು ಬರುವಾಗ ಆಗೋ ಸಾಧ್ಯತೆ ಇದೆಯಾ? ಅಂತ ಸಾಧ್ಯತೆ ಇದ್ರೆ ಈ ಗುರುಕುಲಗಳಾಗ್ಬೋದು, ಇನ್ಸ್ಟಿಟ್ಯೂಟ್ಗಳಾಗ್ಬೋದು, ಏನೇನೋ ಮಾಡ್ತಾ ಇದಾರಲ್ಲ, ಸಣ್ಣ ಸಣ್ಣ ಮಕ್ಳುಗಳಲ್ಲಿ ಮೂರನೇ ಕಣ್ಣನ್ನ ಓಪನ್ ಆಗೋ ಮಾಡ್ತಾ ಇದೀವಿ, ಅವ್ರೆಲ್ಲಾನು ಗುರುತಿಸುವಾಗ ಮಾಡ್ತಾ ಇದೀವಿ ಅಂತ ಅಂತ ಇನ್ಸ್ಟಿಟ್ಯೂಟ್ಗಳು ಯಾಕೆ ಕುರುಡರಿಗೆ, ಕಣ್ಣಿಲ್ದೇ ಇರೋರು ಲಕ್ಷಾಂತರ ಜನ ಇದ್ದಾರೆ, ಅಂಥವ್ರಿಗೆ ಈ ಮೂರನೇ ಕಣ್ಣಲ್ಲಿ ಪ್ರಕೃತಿನ ಪ್ರಪಂಚನ ನೋಡುವಂತ ಶಕ್ತಿನ ತುಂಬಾರ್ದು? ಯಾರು ಅಂತ ಕೆಲಸ ಮಾಡ್ತಾ ಇಲ್ಲ. ಇಲ್ಲೇನ್ ಮಾಡ್ತಾ ಇದ್ದಾರೆ, ಸಣ್ಣ ಮಕ್ಕಳನ್ನ ಕ್ವಶನ್ ಮಾಡದೇ ಇರುವಂತವ್ರನ್ನ ಇವ್ರ ಗುರುಕುಲಗಳಲ್ಲಿ ಸೇರಿಸ್ಕೊಂಡು ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ನಾನು ಹೇಳೋದಕ್ಕೂ ಹೋಗೋದಿಲ್ಲ. ಇಲ್ಲಿ ಏನಂದ್ರೆ ಮೂಢರನ್ನಾಗಿ ಮಾಡ್ತಾ ಇದಾರ ಅನ್ನೋ ಒಂದು ಪ್ರಶ್ನೆ ಹುಟ್ಬಿಡುತ್ತೆ. ಈ ತರದ್ ಎಷ್ಟೆಷ್ಟೋ ನಡೀತಾ ಇದೆ. ಗಾಂಧಾರಿ ವಿದ್ಯೆ ಅಂತ ನಾನು ಅದೇ ಹೇಳಿದ್ದು ನಿಮ್ಗೆ. ಇಲ್ಲಿ ಗಾಂಧಾರಿ ವಿದ್ಯೆನ ಕಣ್ಣು ಬಟ್ಟೆ ಕಟ್ಕೊಂಡು ಎಲ್ಲಾನು ಮಾಡುವಂತ ಕೆಲಸ. ಇಲ್ಲಿ ಮಗು ಮಾಡೋ ಕೆಲಸ ನನಗೂ ನೋಡಿ ಕೆಲವೊಂದು ಸಲ ಇದು ಕೊಟ್ಟಿ ಮಾಡಿಸ್ತಾ ಇರ್ತಾರೆ, ಏಳ್ ಮಾಡಿಸ್ತಾ ಇರ್ತಾರೆ, ಫೋನ್ ನಂಬರ್ಗಳು ಬೇರೆ ತೋರಿಸ್ತಾ ಇರ್ತಾರೆ. ಕಣ್ಣು ಬಟ್ಟೆ ಕೊಟ್ಕೊಂಡು ನಿಮ್ಮ ಮಗುನು ಓದೋದು ಬರೆಯೋದು ವಿದ್ಯೆ ಕಲಿಸ್ತೀರಾ ಅಂತ ಹಾಕಿದ್ದಾರೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ಕಣ್ಣು ಬಟ್ಟೆ ಕಟ್ಕೊಂಡು ಓದಬಹುದು ಮಕ್ಕಳು ಅಂದ್ರೆ ಕುರುಡರು ಆರಾಮಾಗಿ ಪ್ರಪಂಚನ ನೋಡ್ಬೋದಲ್ವಾ? ಅಂತ ಶಕ್ತಿ ಇವ್ರಿಗೆ ಇದೆಯಲ್ಲ. ಈ ಇನ್ಸ್ಟಿಟ್ಯೂಟ್ಗಳು ಯಾಕೆ ಕುರುಡರಿಗೆ ಕಣ್ಣು ಕೊಡುವಂತ ಕೆಲಸ ಮಾಡಬಾರ್ದು? ಮೂರನೇ ಕಣ್ಣಿಂದ ಪ್ರಪಂಚನ ನೋಡುವಂತ ಕೆಲಸ ಮಾಡಿಸ್ಬಾರ್ದು? ಮಾಡೋದಕ್ಕಾಗೋದಿಲ್ವಾ? ಸಾಧ್ಯ ಇದ್ರೆ ಆದಷ್ಟು ಇಂಥವ್ರು ಈ ಕುರುಡರಿಗೆ ಕಣ್ಣು ಕೊಡುವಂತ ಕೆಲಸ ಮಾಡಿ. ಯಾರ್ಯಾರಿಗೋ ದುಡ್ಡು ತಗೊಂಡು ನಾವು ಇಂಥ ಕೆಲಸ ಮಾಡ್ತೀವಿ, ಆ ಮಕ್ಕಳಿಗೆ ಕಣ್ಣು ಬಟ್ಟೆ ಕಟ್ಕೊಂಡು ಓದೋದಕ್ಕೆ ಸಹಾಯ ಮಾಡ್ತೀವಿ, ಮಕ್ಕಳು ನೋಡೋದೇ ಬೇಡ ಬುಕ್ಕನ್ನ, ಯಾವ ಬುಕ್ಕು ಅಂತ ನೋಡಿದ್ರು ಆ ಬುಕ್ ಒಳಗಿರೋ ವಿಷಯಗಳನ್ನ ತಿಳ್ಕೊಳ್ಳೋ ಲೆಕ್ಕಕ್ಕೆ ನಾವು ಮೂರನೇ ಕಣ್ಣನ್ನ ತರಿಸ್ತೀವಿ, ಗಾಂಧಾರಿ ವಿದ್ಯೆನ ಕಲಿಸ್ತೀವಿ ಅಂತ ಹೇಳ್ತಾ ಇದಾವೆ ಇನ್ಸ್ಟಿಟ್ಯೂಟ್ಗಳು. ಇಲ್ಲಿ ಯಾರೋ ಒಬ್ರು ಕಾಮೆಂಟ್ ಅಲ್ಲಿ ಹಾಕಿದಾರೆ ನೋಡಿ, ಎಲ್ ಹಾ ಇಲ್ಲಿ ಡೀಟೇಲ್ ಹಾಕಿದ್ದಾರೆ ನೋಡಿ, ಎಲ್ಲಾ ವಯಸ್ಸಿನವರಿಗೆ ಎಲ್ಲಾ ಬೆಳವಣಿಗೆ ಪೂರಕವಾದ ಋಷಿ ಪ್ರಣೀತ ರಾಜವಿದ್ಯೆಗಳ ಖ್ಯಾತ ವಿಶ್ವಾಸದ ಸಂಸ್ಥೆ ಪಂಚತಂತ್ರ ಗುರುಕುಲಂ ಅಂತೆ. ಇಲ್ಲಿ ಪರಿಪೂರ್ಣ ತರಬೇತಿ ಬೇಕಾದಲ್ಲಿ ಯೋಗ ವಿದ್ಯಾಶ್ರಮ ಪಂಚತಂತ್ರ ಗುರುಕುಲಂನಲ್ಲಿ ವಸತಿಯುತವಾಗಿ ಭಾಗವಹಿಸಲು ಪ್ರಥಮ ಆದ್ಯತೆಯನ್ನು ನೀಡಲು ವಿಶ್ವಾಸಿಸುತ್ತೇವೆ. ಪಂಚತಂತ್ರ ಗುರುಕುಲಂ ಪ್ರಮಾಣ ಪತ್ರವನ್ನು ಹೊಂದಿದವರಿಗೆ ಉನ್ನತ ತರಬೇತಿಯ ಅವಕಾಶಗಳು. ಒಟ್ನಲ್ಲಿ ಇಲ್ಲಿ ಅವ್ರು ಹೇಳ್ತಾ ಇರೋದನ್ನು ಸೂಕ್ತ ಮನಸ್ಸಿನ ವಿಸ್ಮಯ ಶಕ್ತಿಯ ಗಾಂಧಾರಿ ವಿದ್ಯೆ ಹಾಗೂ ಹಂಡ್ರೆಡ್ ಪರ್ಸೆಂಟ್ ಮೆಮೊರಿ ಏಕಲವ್ಯ ವಿದ್ಯೆ ತರಬೇತಿಗಳು ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಸಾಧ್ಯನಾ? ಅದರಲ್ಲಿ ಕೆಲವೊಬ್ರು ನಾವು ಕಲಿಬೋದಾ ಇದನ್ನ ಅಂತ ಕಮೆಂಟ್ ಎಲ್ಲ ಮಾಡ್ತಾ ಇದ್ದಾರೆ. ಕೆಲವೊಬ್ರು ನೆವರ್ ಪಾಸಿಬಲ್, ಇದಾಗದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಕೆಲವೊಬ್ರು ಏನ್ ಅನ್ಕೊಳ್ತಾರೆ, ಇದು ಸಾಧ್ಯ ಇರ್ಬೋದು ಅಂತಾನೂ ಕೂಡ ಹೋಗಿ ಒಂದು ಪ್ರಯತ್ನ ಮಾಡೋ ಕೆಲಸ ಮಾಡ್ತಾರೆ. ಜನರು ಮೂಡ್ರಾಗೋದಕ್ಕೆ ಮುಂಚೆ ಒಂದು ಸಲ ಎಚ್ಚರಿಕೆ ಇರಲಿ. ಅಡ್ವರ್ಟೈಸ್ಮೆಂಟ್ಗಳು ನೂರು ಬರ್ಬೋದು, ನೂರು ಜನ ನೂರು ವಿಷಯ ತಿಳಿಸ್ಬೋದು. ನಿಮ್ಮ ಮೈಂಡ್ ಸೆಟ್ ನೀವು ಇಟ್ಕೊಳ್ಳಿ. ಈ ರೀತಿ ಮಾಡೋದಾದ್ರೆ ಕುರುಡರಿಗೆ ಎಲ್ಲರಿಗೂ ಕಣ್ಣು ಬರುತ್ತೆ. ಪ್ರಪಂಚದಲ್ಲಿರೋ ಕುರುಡರು ಎಲ್ಲರೂ ಕೂಡ ಪ್ರಪಂಚನ ನೋಡ್ಬೋದು, ನಮ್ಮನ್ನ ನೋಡ್ಬೋದು. ಅಂತ ಒಂದು ನಾಲ್ಕು ಜನನ ಕುರುಡರನ್ನ, ಕಣ್ಣಿಲ್ದೇ ಇರೋರ್ನ ಅಕಸ್ಮಾತ್ ಆಗಿ ಸೃಷ್ಟಿನಲ್ಲಿ ಆಗ್ತಾ ಇರುತ್ತೆ ಅನ್ನೋ ಥರಲ್ಲ, ಅದೇ ರೀತಿ ಅವ್ರಿಗೆ ಕಣ್ಣು ಅನ್ನೋದು ಭಗವಂತ ಕೊಟ್ಟಿರೋದಿಲ್ಲ. ಅಂಥವ್ರಿಗೆ ಇವರು ಮೂರನೇ ಕಣ್ಣು ತೆಗೆಯೋ ಶಕ್ತಿ ಮಾಡಿಕೊಡ್ಲಿ. ಅದರಿಂದ ಒಂದು ನಾಲ್ಕು ಜನ ಪ್ರಪಂಚ ನೋಡೋ ಹಾಗೆ ಇವ್ರು ಮಾಡಿಕೊಡ್ಲಿ. ಆಗ ಇವ್ರು ಮಾಡ್ತಾ ಇರೋದು ನಿಜ ಅಂತ ನಂಬೋಣ. ಅಡ್ವರ್ಟೈಸ್ಮೆಂಟ್ಗಳು ನಂಬಿ ಮೋಸ ಹೋಗ್ಬೇಡಿ ಅಂತ ಎಲ್ಲರೂ ತೋರಿಸ್ತಾ ಇದ್ರು. ಜನ ಇದನ್ನ ಫಾಲೋ ಮಾಡ್ತಾ ಇರೋದು ನಾನು ತುಂಬಾ ಸಲ ನೋಡಿದೀನಿ. ಮೊನ್ನೆ ಕೂಡ ರೀಸೆಂಟಾಗಿ ತುಂಬಾ ಜನ ಮೀಟ್ ಮಾಡ್ತಾ ಇರ್ತಾರೆ, ಅನ್ನೆಲ್ಲ ಫೋನ್ ಮಾಡ್ತಾ ಇರ್ತಾರೆ. ಅದ್ರಲ್ಲಿ ಕೆಲವೊಬ್ರು ಹೇಳಿದ್ದು ಈ ತರದ್ದು ಟ್ರೈನಿಂಗ್ ಸೆಂಟರ್ಗಳಿದೆ ಸರ್, ನಾವು ಹೋಗಿ ಸೇರ್ಕೋಬೋದಾ, ನಾವು ಕಲ್ತ್ಕೊಂಡ್ಬಿಡ್ಬೋದಾ, ಮೂರನೇ ಕಣ್ಣು ಓಪನ್ ಆಗುತ್ತಾ? ಸಿದ್ಧಿಗಳು ಸಾಧನೆಗಳು ಸಡನ್ ಆಗಿ ಆಗೋದಿಲ್ಲ. ಹತ್ತಾರು ವರ್ಷಗಳು ಋಷಿ ಮುನಿಗಳು ಯಾಕೆ ತಪಸ್ ಮಾಡ್ತಾ ಇದ್ರು ಸಿದ್ಧಿಗಳನ್ನ ಸಾಧನೆ ಮಾಡೋದಕ್ಕೆ? ಹತ್ತಾರು ವರ್ಷ ಮಾಡಿದ್ರೇನೆ ಆ ಸಿಗದೆ ಇರೋದು. ಇಲ್ಲಿ ಇವ್ರು ಹೇಳ್ತಾ ಇರೋದೇನೋ ಒಂದು ಆರು ತಿಂಗಳು ವರ್ಷದಲ್ಲಿ ಮಕ್ಕಳ ತಲೆನ ತುಂಬಿಡ್ತೀವಿ, ಸಾಧ್ಯನಾ ಇದು? ಸಾಧ್ಯ ಆಗೋಂಗಿದ್ರೆ ಯಾವುದೋ ಇನ್ಸ್ಟಿಟ್ಯೂಟ್ ಹೇಳಿದ್ದಾರೆ ಅಂತ ಇನ್ಸ್ಟಿಟ್ಯೂಟ್ಗೆ ಕಣ್ಣಿಲ್ದೇ ಇರೋಂಥವ್ರನ್ನ ಕರ್ಕೊಂಡೋಗಿ ಬಿಟ್ಟು ಇವ್ರಿಗೆ ಮೂರನೇ ಕಣ್ಣು ಓಪನ್ ಮಾಡಿಸಿ ಇವಾಗ ಹೇಳ್ಸಿ ನೋಡೋಣ ಅಂದ್ರೆ ಸಾಧ್ಯನಾ ಇವ್ರ ಕೈಲಿ? ನಿಜವಾಗ್ಲೂ ಸಾಧ್ಯ ಇಲ್ಲ. ಒಟ್ಟಿನಲ್ಲಿ ಇಲ್ಲಿ ಈ ಥರದ್ದು ಎಷ್ಟೆಷ್ಟು ಸೃಷ್ಟಿ ಆಗ್ತಾ ಇದೆ. ಆದಷ್ಟು ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋಣ. ಗಾಂಧಾರಿ ವಿದ್ಯೆ ಇನ್ನೊಂದು ವಿದ್ಯೆ ಬೇಡ ಮಕ್ಕಳಿಗೆ, ಇರೋವಂಥ ವಿದ್ಯೆಗಳನ್ನ ಕಲಿತ್ರೆ ಸಾಕಾಗಿದೆ. ಒಟ್ಟಿನಲ್ಲಿ ಜನರನ್ನ ಯಾಮಾರಿಸುವಂತ ಎಷ್ಟೆಷ್ಟೋ ಇದಾವೆ ಬಿಡಿ, ದುಡ್ಡುಗೋಸ್ಕರ ಮಾಡ್ಲಿ, ಆದ್ರೆ ಈ ರೀತಿ ಕೆಲಸ ಮಾಡಿ ಮೂರನೇ ಕಣ್ಣು ತರಿಸ್ತೀನಿ ಅಂತ ಸುಳ್ಳು ಹೇಳ್ಕೊಂಡು ಜನರನ್ನ ಯಾಮಾರಿಸೋ ಕೆಲಸ ಮಾಡಬೇಡಿ ಅನ್ನೋದಷ್ಟೇ ನನ್ನ ಉದ್ದೇಶ. ಮೂರನೇ ಕಣ್ಣನ್ನ ತರಿಸೋದೇ ಆದ್ರೆ, ತೆಗ್ಸೋದೇ ಆದ್ರೆ ಕುರುಡರಿಗೆ, ಕಣ್ಣಿಲ್ದೇ ಇರೋರಿಗೆ ಮೂರನೇ ಕಣ್ಣನ್ನ ತೆಗೆಸಿ ಅಂಥವ್ರು ಪ್ರಪಂಚದಲ್ಲಿ ಸ್ವಾವಲಂಬಿಯಾಗಿ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ನಡೆಯೋ ಹಾಗೆ ನಾಲ್ಕು ಜನಕ್ಕೆ ಮಾಡ್ಕೊಡಿ. ಅವಾಗ ನಾವು ನಂಬೋಣ, ಹೌದು ಇಂಥ ಒಂದು ಶಕ್ತಿ ಇವ್ರಿಗಿದೆ ಅಂತ. ಒಟ್ಟಿನಲ್ಲಿ ಈ ತರ ವಿಷಯಗಳು ತುಂಬಾನೇ ನಡೀತಾ ಇದೆ. ಇದರಿಂದ ನಾವು ಹುಷಾರಾಗಿರ್ಬೇಕು ಅಂತಾನೆ ನಾನು ಇದನ್ನ ಎಚ್ಚರಿಸೋ ಪ್ರೋಗ್ರಾಮ್ಗಳಾಗಿ ಮಾಡ್ತಾ ಇದ್ದೀನಿ. ಎಚ್ಚೆತ್ಕೊಳ್ಳಿ ಅನ್ನೋದು ಅಷ್ಟೇ ನಮ್ಮ ಉದ್ದೇಶ. ಇಲ್ಲಿ ಈ ಗುರುಕುಲ ಆ ಸ್ಕೂಲು ಅದ್ರ ಬಗ್ಗೆ ಏನಿಲ್ಲ ನನ್ನ ಕಮೆಂಟ್ಸ್ ಬಂದು ಒಳ್ಳೇದನ್ನ ಮಾಡ್ಲಿ ಎಲ್ಲರೂ ಕೂಡ. ಇಲ್ಲೇನಾಗ್ತಾ ಇದೆ, ನಮ್ಮನ್ನ ನಾವು ಯಾವ ರೀತಿ ಎಚ್ಚೆತ್ಕೊಳ್ಳುವಾಗ ಮಾಡಬೇಕು ಅನ್ನೋದಷ್ಟೇ ನಾನು ಈ ಪ್ರೋಗ್ರಾಮ್ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ. ಆದಷ್ಟು ಹುಷಾರಾಗಿರಿ, ಎಚ್ಚೆತ್ಕೊಳ್ಳಿ. ಯಾವುದು ನಂಬಬೇಕು ಬೇಡವೋ ಡಿಸೈಡ್ ಮಾಡಿ.